ನಮ್ಮ ಚಾನೆಲ್ಗೆ ಚಂದಾದಾರರಾಗಿ ಮತ್ತು ನಮ್ಮನ್ನ ಉತ್ತೇಜಿಸಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನಾನು Vijay Kumar Meti ಮಾತಾಡ್ತಿದ್ದೀನಿ. ಸೊ ಇವತ್ತಿಂದ ನಾನು ಒಂದು ಹೊಸ ಪ್ರಯತ್ನ ಮಾಡಬೇಕು ಅಂತಿದ್ದೀನಿ. ಅದೇನಪ್ಪಾ ಅಂತಂದ್ರೆ ಮಂಕುತಿಮ್ಮನ ಕಗ್ಗಗಳು. ಮಂಕುತಿಮ್ಮನ ಕಗ್ಗಗಳೇ ಯಾಕಂತ ಅಂದ್ರೆ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾದಂತಹ ಸೂತ್ರಗಳು ಇದರಲ್ಲಿವೆ. ಸೊ ಕಗ್ಗಗಳು ಅಂತಂದ್ರೆ ಸೂತ್ರಗಳು ಅಂತ ಹೇಳ್ಬೋದು. ಸೊ ಇವತ್ತಿಂದ ನಾನು ಮತ್ತೆ ನೀವು ಇಬ್ರು ಸೇರಿ ಕಗ್ಗಗಳನ್ನ ಕಲಿಯೋಣ, ಓಕೆನಾ? ಕಗ್ಗ ಒಂದು: ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ ದೇವ ಸರ್ವೇಶ ಪರಬೊಮ್ಮನೆಂದು ಜನಂ ಆಹುದನು ಕಾಣತೊಡ ಮಳ್ತಿಯಿನ್ ನಂಬಿಹುದೋ ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ. ಇದರ ಅರ್ಥ ಏನಂತ ಅಂದ್ರೆ, ಜಗದೀಶ ಅಥವಾ the creator of world, ಸೃಷ್ಟಿಕರ್ತ ಅಂತೆಲ್ಲ ಕರೀತಾರಲ್ಲ ಜನರು, ಅಥವಾ the creator of world ಅಂದ್ರೆ ವಿಷ್ಣುನ ಆ ತರ ಎಲ್ಲ ಕರೀತಾರಲ್ಲ, ವಿಷ್ಣುನ ನಾವ್ ಯಾರು ನೋಡಿಲ್ಲ ಇಲ್ಲಿವರೆಗೂ, ಕಣ್ಣಾರೆ ನಾವು ನೋಡಿಲ್ಲ. ಸೊ ಅವರಿಗೆ ನಾವೇನಂತ ಅನ್ಕೊಂಡಿದೀವಿ ಅಂತಂದ್ರೆ ಅವರೇ ನಮ್ಮನ್ನ ಕ್ರಿಯೇಟ್ ಮಾಡಿದ್ದು, ವಿಷ್ಣುವೇ ನಮ್ಮನ್ನ ಕ್ರಿಯೇಟ್ ಮಾಡಿದ್ದು. ಅದು ನಿಜಾನೂ ಕೂಡ. ಅದನ್ನ ನೋಡ್ದೆ, ಅಂದ್ರೆ ನಾವ್ ಯಾರು ನೋಡ್ದೆ ಅವ್ರ ಮೇಲೆ ನಂಬಿಕೆ ಇಟ್ಟಿರ್ತೀವಲ್ಲ, ಅವರಿಗೆ ನಮಿಸಿ ಅಂತ ಹೇಳ್ತಾರೆ DVG ಅವರು. ಸೊ ಇವತ್ತು ಇದು ಒಂದು ಸಂದೇಶ ಆಗಿತ್ತು. ಸೊ ಧನ್ಯವಾದಗಳು.